ಇಪ್ಪತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಎಮ್ಮನೇ ಪದ ಎನ್ ಮತ್ತು ಎನ್ನೇ ಪದ ಎಂ ಆದರೆ ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ ಏನು ಹೇಳಿ? A plus n minus one into d. So ಇಲ್ಲಿ ಎಮ್ಮನೇ ಪದ ಅಂದ್ರೆ A m is equal to A plus m minus one into d. ಎಮ್ಮನೇ ಪದ ಆಗಿರೋದ್ರಿಂದ m minus one into d. So ಇದೇನಾಗಿದೆ ಹೇಳಿ? ಎನ್ ಆಗಿದೆ. ಸೊ ಸಮೀಕರಣ ಒಂದು ಅಂತ ತಗೊಂಡ್ರೆ, ಸೊ ಎನ್ನೇ ಪದ A n is equal to A plus n minus one into d. So ಇದೇನಾಗಿದೆ ಹೇಳಿ? ಎಂ ಆಗಿದೆ ಅಂತೆ. ಸಮೀಕರಣ ಎರಡು. ಸೊ ಇಲ್ಲಿ ಸಮೀಕರಣ ಒಂದರಿಂದ ಸಮೀಕರಣ ಎರಡನ್ನ ಕಳೆಯೋಣ. ಸೊ ಸಮೀಕರಣ ಒಂದರಿಂದ ಕಳೆಯೋಣ. ಸೊ ಇದೇನಾಗುತ್ತೆ? A plus m minus one into d minus A plus n minus one into d is equal to n minus m, right side ಇರೋದು. ಸೊ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ A plus m into d plus minus minus d. So ಇದೇನಾಗುತ್ತೆ? Minus A, so plus n into d plus minus minus n into d plus minus minus d minus minus ಏನಾಗುತ್ತೆ? ಪ್ಲಸ್ ಡಿ ಆಗುತ್ತೆ. Okay, is equal to n minus m ಆಗುತ್ತೆ. So minus d plus d cancel ಆಗುತ್ತೆ, plus A minus A cancel ಆಗುತ್ತೆ. ಸೊ ಇದೇನು ಉಳಿಯುತ್ತೆ? M into d minus n into d is equal to n minus m ಆಗುತ್ತೆ. ಸೊ ಇಲ್ಲಿ ಎರಡರಲ್ಲೂ ಡಿ ಕಾಮನ್ ಇದೆ ಅಲ್ವಾ? So d into m minus n, m minus n is equal to n minus n ಆಗತ್ತೆ. ಸೊ ಇಲ್ಲಿ ಡಿ ಅನ್ನ ಬಿಡಿಸ್ಬೇಕು. ಡಿ is equal to ಏನಾಗತ್ತೆ? N minus m divided by m minus n. So ಇಲ್ಲಿ ನಾವೇನ್ ಮಾಡೋಣ? ಅಂಶ, ಸೊ ಇಲ್ಲಿ ಮೈನಸ್ ಒನ್ ಅನ್ನ ಹೊರಗಿಟ್ಕೊಂಡ್ರೆ ಸೊ ಇದೇನಾಗತ್ತೆ? ಎಂ ಮೈನಸ್ ಎನ್ ಆಗತ್ತೆ. ಸೊ ನೋಡಿ, ಪ್ಲಸ್ ಮೈನಸ್ ಮೈನಸ್ ಎಂ ಆಯ್ತು, ಮೈನಸ್ ಮೈನಸ್ ಪ್ಲಸ್ ಎಂ ಆಯ್ತು. ಸೊ ಈಕ್ವೇಟ್ it equal ಆಯ್ತಲ್ಲ. ಸೊ ಎಂ ಮೈನಸ್ ಎನ್ ಆಯ್ತು. So m minus n m minus n cancel ಆದ್ರೆ ಡಿ is equal to ಏನಾಗುತ್ತೆ? ಮೈನಸ್ ಒನ್ ಬರುತ್ತೆ. ಸೊ ಇದೇನಾಯ್ತು ಹೇಳಿ? ಸಾಮಾನ್ಯ ವ್ಯತ್ಯಾಸ ಆಗತ್ತೆ.